ಸರಿ, ಮತ್ತೆ ಮಗಳು ಅಳ್ತಾವಳು ಗಾಯ್ಸ್. ಏನು ಖುಷಿ?
ಫಸ್ಟ್ ಟೈಮ್ ಈ ಥರ ಮಾಡ್ಕೊತ ಇದ್ದೀನಿ.
ಫಸ್ಟ್ ಟೈಮ್ ಕೂಡ ನೋಡಿ, ಚಿಕ್ಕಮಗಳೂರಲ್ಲಿ ಲೊಕೇಟ್ ಆಗಿರೋದು ಡಿ ಟು. ಎಷ್ಟು ವರ್ಷ ಇವಾಗ? ಏನು ಪೇಡ್ ಏನಿಲ್ಲ ಅದಕ್ಕೆ?
ಇಲ್ಲ, ಪೇಡೇನಿಲ್ಲ.
ಸೀರಿಯಸ್ ಆಗಿ ಅಳ್ತಾವಳು guys. To you. Happy birthday, happy birthday, happy birthday, happy birthday. Guys, ಇವತ್ತು ವರ್ಷಿಣಿ ಬರ್ಡೇ ಆಗಿರೋದ್ರಿಂದ ನಾವು ಸರ್ಪ್ರೈಸ್ ಒಳಗೆ ಪಾರ್ಟಿ ಮಾಡೋಣ ಅಂದ್ಬಿಟ್ಟು ನೋಡಿ ನಮ್ಮ ಕಾರಿನ ಒಳಗಡೆ ಬಲೂನ್ ಊದ್ತಾ ಇದ್ದೀವಿ. ಮೀನ್ಸ್ ವರ್ಷಿಣಿಗೆ ಇದ್ರ ಬಗ್ಗೆ ಪ್ಲ್ಯಾನಸ್ ಪ್ಲ್ಯಾನೇ ಇಲ್ಲ ನಾವು ಮಾಡ್ತಿರೋದು. ನೋಡಿ ಎಷ್ಟು ಸರ್ಪ್ರೈಸ್ ಆಯ್ತಲ್ಲ. ಎಲ್ಲರೂ ಭರತ್ ಬಾಯ್ಸ್ ಎಲ್ಲ ಸೇರಿಕೊಂಡು ನಿಕ್ಕಿ ಎಲ್ಲ ಸೇರ್ಕೊಂಡು ಊದ್ತಾ ಇದ್ದೀವಿ. ಎಷ್ಟು ಸರ್ಪ್ರೈಸ್ ಆಗ್ತಾ ಇಲ್ಲ ನೋಡೋಣ ಗಾಯ್ಸ್, ಬನ್ನಿ ಓಕೆನಾ?
ಬಿಡಲ್ಲ, ಯಾರು ಮಾಡಿದ್ರೆ ಏನೋ.
Happy birthday, happy birthday, happy birthday, happy birthday, happy birthday, happy birthday.
Wish happy birthday.
ಬನ್ನಿ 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 ಬನ್ನಿ. Birthday to you, happy birthday Varshini. ನೂರು ಕಾಲ ಖುಷಿ ಖುಷಿಯಾಗಿರೋ. ಬಾ ಬಂದು ನೋಡು ಸರ್ಪ್ರೈಸ್ನ ಎಲ್ಲ ಬರತಂಗ. ವರ್ಷ ಹುಡು ಹಿಂಗೇನು ಏನು ಫೀಲ್ ಆಗ್ತಿದೆ?
ಖುಷಿ ಆಗ್ತೈತೆ, ಫಸ್ಟ್ ಟೈಮ್ ಈ ಥರ ಮಾಡ್ಕೊತ ಇದ್ದೀನಿ.
ಏನು ಖುಷಿ? ಫಸ್ಟ್ ಟೈಮಾ? ಅವಳು ಸೀರಿಯಸ್ ಆಗಿ ಅಳ್ತಾವಳು ಗೈಸ್. ಗೈಸ್ ಮನುಷ್ಯ ಅಳ್ತಾವಳೆ ಗೈಸ್, ಅಳ್ತಾವಳೆ. ಸರಿ, ಮತ್ತೆ ಮಗಳು ಅಳ್ತಾವಳೆ ಗೈಸ್. ಅಳ್ಬೇಡ ಅಳ್ಬೇಡ ಗೈಸ್. ನಮ್ಮ ಮಾವಂಗು ಏ ಬಗಡ್ ಲೈಟ್ ಹಾಕಿ ಒಂಚೂರು.
ಅಣ್ಣ, ಯಾರಣ್ಣ ತೆಗ್ದಿದ್ದು ಇಷ್ಟು ಬೇಗ ಕೇಕು?
ಹಾಂ, ಇಷ್ಟೇ ಕಟ್ ಮಾಡ್ಬಾರ. ಓ can ಡಿಕ್ಕಿಲಿ ತರಿ ವರ್ಷ ಒಂದು ನಿಮಿಷ ತರಿ, ಡಿಕ್ಕಿ ತೆಗಿ. ಓ ಕೀ ತಿರ್ಗ್ಸೆ. Happy birthday to you, happy birthday to you, happy birthday to dear Varshini, happy birthday to you. ತಲ್ರು ತಲ್ರು ಕಡೆ ತಲ್ರು. Happy birthday Varshini. Varshini, ನಿಂಗೇನು ಅನಿಸ್ತು?
ಖುಷಿ ಆಯ್ತು.
ಖುಷಿ ಆಯ್ತಾ? ಗೈಸ್ ಎಲ್ಲರೂ ಬಂದಿದ್ದಾರೆ ಹೊರಗಡೆ, ಇಮ್ಮಿ ಗಿಮ್ಮಿ ಎಲ್ಲರೂ. ವರ್ಷಿಣಿ ಎಲ್ಲ ಕಾಲಿಗೆ ಬಿದ್ದು ಆಶೀರ್ವಾದ ತಗೋ ಎಲ್ಲಾರ್ದು. ಫಸ್ಟ್ ಮಾವನ್ ಮಗನ್ ತಗೋ, ಫಸ್ಟ್ ಮಾವನ್ ಮಗನ್ ತಗೋ.
Happy birthday to you, happy birthday to. ನಮ್ಮ ಮಾವ ಸೌಂಡ್ ಮಾಡೋದಕ್ಕೆ ಕ್ಲಾಪ್ ಮಾಡ್ತಾರೆ, ಎಣ್ಣೆ ಸಲೀಸಕ್ಕೆ ಹಾಕೊಂಡಿರೋದು. Day to dear Varshini, happy birthday to. ಒಂದು ನಿಮಿಷ ತಡೀರೋ ತಡೀರೋ, ಒಂದು ನಿಮಿಷ ತಡೀರೋ. Happy birthday to you. Cake ತಿನ್ಸೋಕೆ ಜಗಳಾಡ್ತಾವ್ರ guys ಇಲ್ಲಿ. ಇಲ್ಲಿ ನಮ್ಗೆ ಯಾವ ಕೇಕ್ ಕೊಡುತ್ತೆ ನಾವು ಕಾಯ್ತಾ ಇದೀವಿ, ಅವ್ರು ಕೇಕ್ ತಿನ್ಸೋಕೆ ಕಾಯ್ತಾ ಇದ್ದಾರೆ.
ಇವ್ರ ಅಪ್ಪ ಮಲ್ಕೊಂಡಿರುತ್ತೆ, ವಿಡಿಯೋ ಕಾಲ್ ಮಾಡ್ರು.
ಹಂಗೆ ಇರತ್ತೆ. ಹಾಂ, ಡನ್. ಪಾಪ.
ಅಲ್ಲ ಕಣ, ನಿನ್ ಚಿಕ್ಕಪ್ಪ ತಿನ್ಸೋದು.
ಒಂದು ಏಯ್ ಆಯ್ತಾ?
ಗೌಡನ್ ತಿಕ್ಕದಲ್ಲಿ ಚಿಕನ್ ತಿನ್ಬೇಕು.
ಹ್ಞೂ, ಹೋಗಿಸಿತು. ಹ್ಞೂ, ಡನ್. ಎಲ್ಲ ಆಯ್ತು. ವರ್ಷ ಖುಷಿ ಆದ?
ತುಂಬಾ. Thank you, thank you.
ತುಂಬ ಖುಷಿ ಆಯ್ತು. Welcome welcome. ನಮ್ಮ ಮಾವ ಹೊಡೆದಿದ್ದು, ಏ ನಮ್ಮ ಮಾವ ಹೊಡೆದು ಹಾಕಿದ್ದು, ನಮ್ಮ ಮಾವ ಹೊಡೆದು ಹಾಕಿದ್ದು. ಗೈಸ್
ಅವಣ್ಣಂಗೆ ಸಾಕಾಗೋಗ್ತು.
ಗೈಸ್ ಬರ್ಡೇ ಮಾಡಿ ಖುಷಿಗೆ ಡ್ಯಾನ್ಸ್ ಆಡ್ತಾವ್ರೆ. ಆ್ಯಂಡ್ ಗೈಸ್, ಈ ಬರ್ಡೇ ನನ್ನ ಪ್ರಕಾರ ವರ್ಷಿಗೆ ತುಂಬ ಇಷ್ಟ ಆಯ್ತು ಅನ್ಕೋತೀನಿ. ಯಾಕಂದರೆ ಅವಳು ತುಂಬ ಸಲ ಹೇಳ್ತಿದ್ಲು, ಅನಿಶಕ್ಕ ಈ ಥರ ನಂಗೆ ಯಾರು ನೈಟ್ ಸೆಲೆಬ್ರೇಷನ್ ಮಾಡಿಲ್ಲ, ಮಾಡಬೇಕು ಮಾಡಬೇಕು ಅಂತ. ಸೊ ಅದಕ್ಕೋಸ್ಕರ ಅವಳು ಖುಷಿಯಾಗಿರಲಿ ಅಂತ ಒಂದು ಸ್ಮಾಲ್ ಪಾ ಒಂದು ಸ್ಮಾಲ್ ಡೆಕೋರೇಷನ್ ನಾವೇ ಬಲೂನೆಲ್ಲ ಊದಿ ಅವಳು ಖುಷಿ ಪಡ್ಸೋಕೆ ಟ್ರೈ ಮಾಡಿದ್ವಿ. ನನ್ನ ಪ್ರಕಾರ ಏನೋ ಖುಷಿ ಪಟ್ಟಿದ್ದಲ್ಲ ಅಂತ ಅನ್ಕೊತೀನಿ. ಅವಳು ಅಷ್ಟೇ ಫುಲ್ ಖುಷಿ ಖುಷಿಯಾಗಿ ನಕ್ಕೊಂಡೇ ಇದ್ದಲ್ಲಿ ನೋಡಿದ್ರಲ್ಲ ಆ ಡ್ಯಾನ್ಸೆಲ್ಲ ಆಡ್ಕೊಂಡು. ಆ್ಯಂಡ್ ನಿಮ್ಮ ಮನೇಲೂ ಅಷ್ಟೇ, ಯಾರು ನಿಮ್ಮ ತಂಗಿ ಅಣ್ಣ ತಮ್ಮದಿರಿದ್ರೆ ಅವ್ರ ಬರ್ಡೇನು ಸ್ಪೆಷಲ್ ಮಾಡಿ make them feel happy. And ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡಿದ್ರೆ ನೋಡಿ. ಆ್ಯಂಡ್ thanks for ಪ್ರತಿ ವಿಡಿಯೋನು ವ್ಯೂಸ್ ಸಕ್ಕತ್ತಾಗಿ ಬರ್ತೀವಿ. Thank you, ಹಿಂಗೆ ಸಪೋರ್ಟ್ ಮಾಡಿ. ಲವ್ ಗೈಸ್. ವರ್ಷ ಮತ್ತು thank you ಹೇಳ್ತಾವಳೆ. Thank you. ಖುಷಿ ಆದ ತಾನೇ ಪಕ್ಕನಾ?
The next day.
Guys, night ಮನೇಲಿ ಸೆಲೆಬ್ರೇಷನ್ ಮಾಡಿ ವರ್ಷಿನಿ ಖುಷಿ ಪಡಿಸಿ ಇವತ್ತು ನಾವು ಡಾಬಾದಲ್ಲಿ ಮಾಡ್ತಾ ಇದ್ದೀವಿ ನೋಡಿ, ಇವೆಂಟ್ ಮಾಡಿಸ್ತಾ ಇದ್ದೀವಿ. ಇಲ್ಲಿ ಫಂಕ್ಷನ್ ಫ್ಯಾಮಿಲಿ ಗೆಟ್ ಟುಗೆದರ್ ಥರ ಒಂದು ಡಾಬಾದಲ್ಲಿ ಇವತ್ತು ಪಾರ್ಟಿ ಮಾಡ್ತಾ ಇದ್ದೀವಿ. ಕೂಡ ನೋಡಿ, ಚಿಕ್ಕಮಗಳೂರಲ್ಲಿ ಲೊಕೇಟ್ ಆಗಿರೋದು ಡಿ ಟು ರೆಸಾರ್ಟ್ ಅಂತ. ಎಂಟ್ರಿ ಆದ ತಕ್ಷಣ ಸೊ ಲಾಸ್ಟಲ್ಲಿ ನಾವು ಪಾರ್ಟಿ ಮಾಡಿದ್ದೀವಿ ಗೈಸ್. ಜಾಗ ಫಸ್ಟ್ ಕ್ಲಾಸ್ ಆಗಿ ಚೆನ್ನಾಗಿದೆ, ಯಾರು ಬೇಕಾ ಬಂದು ಮಾಡ್ಬೋದು. ಗಾಡಿ ಪಾರ್ಕಿಂಗ್ ಅಷ್ಟು ಸ್ಪೆಷಲ್ ಜಾಗ ಇದೆ. ಹಟ್ ನೋಡಿ, ಹಟ್ ಪ್ರತಿ ಹಟ್ಟಲ್ಲೂ ಫ್ಯಾಮಿಲಿ ಬಂದು ಪಾರ್ಟೀಸ್ ಮಾಡ್ಬೋದು. ಜಾಗ ಅಂತೂ ಎನ್ವೈರ್ಮೆಂಟ್ ಸಖತ್ತಾಗಿದೆ, ಫುಡ್ಡು ಸೂಪರ್ ಆಗಿದೆ. ಯಾರು ಬೇಕಾ ಬರ್ಬೋದು, ಎಂಜಾಯ್ ಮಾಡ್ಬೋದು, ಫ್ರೆಂಡ್ಸು ಸಹ ಮಾಡ್ಬೋದು ಗಾಯ್ಸ್. ಬನ್ನಿ ಎಂಜಾಯ್ ಮಾಡಿ. ಅವರೇ ಹೋಟೆಲು ಎಲ್ಲಿರೋದು ಅಂತ ಹೇಳ್ತಾರೆ, ಕೇಳಿಸ್ಕೊಳ್ಳಿ. ಎಲ್ಲಿ ಬ್ರೋ, ಎಲ್ಲಿರೋದು ಹೋಟ್ಲು, ಏನೇನಿದೆ?
ಎಸ್ ಗ್ಯಾಸ್ ಸ್ಟೇಷನ್ ಆಪೋಸಿಟ್ ಇರೋದು ಡಿ ಟು ರೆಸ್ಟೋ ಅಂತ.
ಓಕೆ ಓಕೆ
ಇಲ್ಲಿ ಡಿ ಟು ಕಾಂಬೋ ಸಿಗುತ್ತೆ.
ಓಕೆ
ಕಾಂಬೋ ಅಲ್ಲಿ ನಾಲ್ಕಿಂದ ಐದು ಥರ ವೆರೈಟಿ ಫುಡ್ ಸಿಗುತ್ತೆ ನಿಮಗೆ, ಮಟನ್ ಆಗಲಿ ಚಿಕನ್ ಆಗಲಿ.
ಹ್ಞೂ
ಆಮೇಲೆ ನಮ್ಮದು ಉರ್ಬಾಡು ಸಿಗುತ್ತೆ.
ಓಕೆ ಓಕೆ
ಆಮೇಲೆ ನಮ್ಮದು ಲಾನ್ ಇದೆ ಅಲ್ಲಿ ಒಂದು eighty forty eighty to hundred members private party ಮಾಡ್ಕೊಬೋದು.
ಏನು ಪೇಡ್ ಏನಿಲ್ಲ ಅದಕ್ಕೆ?
ಇಲ್ಲ, ಪೇಡ್ ಏನಿಲ್ಲ,
ಮೀನ್ಸ್ ಬರೋರಿಗೆ ಅದು ಫ್ರೀಯಾಗಿ ನಿಂದು ಮಾಡಿಕೊಡ್ತೀರಾ?
ಫ್ರೀ ಇದು ಮಾಡ್ಕೊಂಡು ಡಿ ಜೆ ಇರುತ್ತೆ.
ಓಕೆ,
ಏನಾರ ಪ್ರೈವೇಟ್ ಇವೆಂಟ್ ಬೇಕಂದ್ರೆ ಮಾಡ್ಕೊಬೋದು.
ಮಾಡ್ಕೊಡ್ತೀರಾ. ನಿಮ್ಮ ನಂಬರ್ ಡಿಸ್ಪ್ಲೇ ಹಾಕಿರ್ತೀನಿ, ಕಾಲ್ ಮಾಡ್ತಾರೆ. ಮಮ್ಮಿ, ನಮ್ಮ ಅತ್ತೆ ಎಲ್ಲರೂ ಬಂದಿದ್ದಾರೆ ವರ್ಷಿಣಿ ಬರ್ಡೇಗಲ್. ಹಾಯ್ ಹಾಯ್ ರಮ್ಮ, ಆಯತ್ತೆ.
ವರ್ಷಿಣಿ, ಏನೋ ನಿಂಗೆ ಏನೋ ಇದೆಯಾ? ಏನ್ ಮಾಡಿ ಅಂತ ಗೊತ್ತಿದೆ ಏನಾದ್ರು? ಎಕ್ಸ್ಪೆಕ್ಟೇಷನ್ ಏನೋ ಇದೆಯಾ? ಎಸ್ ಅಲ್ಲಿ ನೋಡಿದಾಳೆ ವರ್ಷ ಸಂಧಿ ಕದ್ದಿ ಕದ್ದಿ ನೋಡಿದಾಳೆ. ನೋಡೋಣ ಅವ್ರು ಖುಷಿ ಆಗ್ತಾ ಇಲ್ವಾ ಅಂತ. ಮುಂದೆ ಇವೆಂಟ್ ಮಾಡ್ತಿರೋದು, ಮುಂದೆ ಫೌಂಟೇನ್ ಚೆನ್ನಾಗಿದೆ ನೋಡಿ. ಇವಾಗೆಲ್ಲ ಫೋಟೋ ಸೆಕ್ಷನ್ ಆಯ್ತು, ನಮ್ಮವರೆಲ್ಲ ಫೋಟೋಸ್ ಎಲ್ಲ ತಗೊಂಡಿದ್ದಾರೆ. ಬನ್ನಿ ಇವಾಗ ವರ್ಷಿನ್ ನಿಶಾ ವರ್ಷಿನ ಬ್ಲೈಂಡ್ ಫಾರ್ಮ್ ಆಗಿ ಕರ್ಕೊಂಡ್ ಬರ್ತಾವೆ, ನೋಡೋಣ ಎಕ್ಸ್ಪೆಕ್ಟೇಷನ್ ಹೆಂಗಿರುತ್ತೆ ಅಂತ. ಬಂದ್ಲು ವರ್ಷಿಣಿ ಕೊನೆಗೆ. ಇದೇ ಇವೆಂಟ್. ಕೇಕ್ ನೋಡ್ತೀನಿ ಮನೆ ಕೇಕ್. ಹಾ, ಇದು ಕೇಕ್. ಹಾ, ತಡಿಯ ತಡಿಯೇ Varshini.
Two three start.
Varshini happy birthday. Guys, ಇಷ್ಟು ಜನ ಫ್ಯಾಮಿಲಿ ಮೆಂಬರ್ಸ್. ಕೇಕ್ ಕಟಿಂಗ್ ಆಯ್ತು ಗೈಸ್. ವರ್ಷಿಗೆ ನನ್ನ ಕೈಯಿಂದ ಕೇಕ್ ತಿನ್ನಿಸ್ತಾ ಇದ್ದೀನಿ. ವರ್ಷಿಣಿ, ಎಷ್ಟು ವರ್ಷ ಇವಾಗ? ಹಾ, ಫಿಫ್ಟೀನ್. ಹ್ಯಾಪಿ ಬರ್ಡೇ, ಖುಷಿ ಖುಷಿಯಾಗಿ ನೂರು ಕಾಲ ಇರು. ಕೇಕ್ ಚೆನ್ನಾಗಿದೆ ಗೈಸ್. Thank you Varshini. ಇನ್ನ ಮಗಳ ಬರ್ಡೇಗೆ ಡೆಕೋರೇಷನ್ ಏನು ಅನಿಸುತ್ತೆ ನಿಂಗೆ?
ಸರ್ಪ್ರೈಸ್ ಆಗಿತ್ತು ನಿತಿ, ಎಲ್ಲರಿಗೂ thanks, ತುಂಬಾ ಖುಷಿ ಆಯ್ತು.
ಎಷ್ಟು ಖುಷಿ ಆಯ್ತತೆ? ಐದು ಸಾವಿರ ರೂಪಾಯಿ ಅಕೌಂಟ್ ಟ್ರಾನ್ಸ್ಫರ್ ಆಗ್ಬಿಟ್ರೆ ತುಂಬಾ ಒಳ್ಳೇದಾಗುತ್ತೆ. ಹೇಳ್ತೆ ಬೇಬಿ.
Thank you.
ಕೊಡ್ಲೇಬೇಕು ಕೊಡ್ಲೇಬೇಕು ಮತ್ತೆ.
ಹಳಿ ಮೈಗೆ ಇಲ್ದಿರೋ ದುಡ್ಡು.
ಊಟ ವಿಡಿಯೋ ಎಲ್ಲ ಆಯ್ತು, ಎಲ್ಲ ಊಟ ಕೂತಿದೀವಿ ನೋಡಿ. ಈ ಕ್ಯಾಬಿನ್ ನಮ್ದು ಮಾಡ್ಕೊಂಡ್ಬಿಟ್ಟಿದೀವಿ ಇವತ್ತು. ಇಷ್ಟು ಜನ ಇದೀವಿ ನಾವು, ಒಂದು ಇಪ್ಪತ್ತು ಜನ ಇದೀವಿ. ಊಟ ಆದ್ಮೇಲೆ ಸಿಗೋಣ. ಎಲ್ಲ ತಟ್ಟೆ ಬಂತು ಫುಡ್ಡು. ಇಷ್ಟ ಡ್ಯಾನ್ಸ್ ಆಡಿದ್ರು, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬನ್ನಿ ಊಟ ಕೂತ್ಕೊಳ್ಳೋಣ ಗೈಸ್.
ಬಿಡು ಒಲೆ.
ಮತ್ತೆ thank you for the treat. ಮತ್ತೆ thank you mummy. ಹೆಂಗಿತ್ತು ಊಟ? ಹೆಂಗಿದೆ ಊಟ? ಏ ನಿಶಾ, ವಾಸ್ ವರ್ಷಿಣಿ ಹ್ಯಾಪಿನಾ? ಕತೆ ಹೆಂಗಿದೆ ಊಟ?
ಸೂಪರ್ ಆಗಿತ್ತು. ಮತ್ತೆ ಬರೋರೆಲ್ಲ ಇಲ್ಲೇ ಬನ್ನಿ.
ಧ್ಯಾನ್ ಇದು ಹೆಂಗಿತ್ತು ಮಾಮ ಊಟ?
ಚೆನ್ನಾಗಿತ್ತು.
ಅಮ್ಮ thank you ಮಾಮ for the food, thank you for the party. ಹೆಂಗಿತ್ತು ಮಾಮ ಊಟ? ಇದು ಎಲ್ಲಿ ನೋಡಿದ್ದು, ಹೆಂಗ್ ಗೊತ್ತಾಯ್ತಿದ್ದು ರೆಸ್ಟೋರೆಂಟು?
ಊಟ ಎಲ್ಲ ಚೆನ್ನಾಗಿದೆ.
ಹ್ಞೂ
ಇಲ್ಲಿ ನಮಗೆ ಮನೆ ಹತ್ರ ಇರೋದ್ರಿಂದ ನಾವು ಇಲ್ಲಿ ತಿರ್ಗಾಡ್ತಾ ಇರ್ತೀವಲ್ಲ, ಹೊಸದಾಗಿ ಮಾಡಿದ್ದಾರೆ.
ಹ್ಞೂ
ಜಿಯೋ ಮೊದಲು ಜಿಯೋ ಮಾರ್ಟ್ ಇತ್ತು.
ಎಲ್ಲಿ ಮಾಮ ಇರೋದು ಹೋಟ್ಲು?
ಮೊದಲು ಇಲ್ಲಿ ಹೆಸರುಘಟ್ಟ ಮೇನ್ ರೋಡ್ ಜಿಯೋ ಮಾರ್ಟ್ ಇತ್ತು.
ಹ್ಞೂ
ಜಿಯೋ ಮಾರ್ಟ್ ಎದುರುಗಡೆ ಈಗ ಇದನ್ನ ಡಿ ಟು ಎಸ್ ರೆಸ್ಟೋ ಅಂತ ಮಾಡಿದ್ದಾರೆ.
ಹ್ಞೂ ಓಕೆ ಮಾಮ.
ಫಸ್ಟು ಇವಾಗ ಡೊಮಿ ಡೊಮಿನಸ್ ಅದ್ರ ಅದೇ ಅದ್ರ ಎದುರುಗಡೆನೆ ಡೊಮಿನಸ್ ಇದೆ ಈಗ.
ಹಾಂ ಹಾಂ ಆಪೋಸಿಟ್ ಇರೋದು. Thank you, thank you so much ಮಾಮ.
ಡೊಮಿನಸ್ ಇದೆ.
Thank you. ಸಖತ್ತಾಯ್ತು ಊಟ. ಅಮ್ಮ ಹೆಂಗಿತ್ತು ಮಾಮ ಊಟ? ಊಟ ಚೆನ್ನಾಯ್ತಾ ಮಾಮ?
ಚೆನ್ನಾಗಿದೆ, ಊಟ ಎಲ್ಲ ಸೂಪರ್.
ಓ, ತುಂಬ ಚೆನ್ನಾಗಿತ್ತು ಊಟ, ತುಂಬ ಚೆನ್ನಾಗಿತ್ತು.
ಹಾಂ, ಓಕೆ ಮಾಮ.
ಒಳ್ಳೆ ಪಾರ್ಟಿ, ಫ್ಯಾಮಿಲಿ ಪಾರ್ಟಿಗೆಲ್ಲ ತುಂಬ ಚೆನ್ನಾಗಿದೆ. ಕೂತ್ಕೊಳ್ಳೋಕ್ಕೆ ಫೆಸಿಲಿಟಿ, ಸರ್ವೀಸು ಎಲ್ಲ ಚೆನ್ನಾಗಿದೆ. ಊಟ ಎಲ್ಲ ಚೆನ್ನಾಗಿದೆ.
ಯಾರು ಬೇಕಾ ಬಂದು ಸೆಲೆಬ್ರೇಟ್ ಮಾಡ್ಬೋದು.
ಮಾಡ್ಬೇಕಾದ್ರೆ ಬೆಸ್ಟ್ ಪ್ಲೇಸು, ಬಂದು ಇದು ಮಾಡ್ಬೋದು.
ಹ್ಞೂ ಎಷ್ಟು ನೋಡಿದ್ರಲ್ಲ, ನಮ್ಮ ಮಾವದಿರೇ ಕರೆಕ್ಟ್ ಅಂತ ಓಕೆ ಅಂತ ಹೇಳೋದ್ಮೇಲೆ the best ಅಂತ ಜಾಗ. ಫುಲ್ ದೊಡ್ಡದಾಗಿದೆ ಗೈಸ್ ಜಾಗ, ಆರಾಮಾಗಿ ಬಂದು ಪ್ರಾಕ್ಟೀಸ್ ಮಾಡ್ಕೊಬೋದು. And the best food service ಅಷ್ಟೇ ಚೆನ್ನಾಗಿದೆ, ಟೇಸ್ಟು ಸಖತ್ತಾಗಿದೆ. ಆ್ಯಂಡ್ ನಿಮ್ಮಲ್ಲಿ ಯಾರೋ ಪಾರ್ಟಿ ಗಿಟಿ ಮಾಡ್ಕೊಬೇಕಂದ್ರೆ ಇಲ್ಲಿ ಬಂದು ಮಾಡ್ಕೊಬೋದು. ನಮ್ಮಮ್ಮ ಹೆಂಗ್ ಹಿಡ್ಕೊಂಡ್ ಬಂದೈತೆ ನೋಡಿ ಗೈಸ್. ಕತ್ಕೊಂಡು ಹೋಯ್ತಿದ್ಯಲ್ಲಮ್ಮ, ಕತ್ಕೊಂಡು ಕತ್ಕೊಂಡು ಹೋಯ್ತಿದ್ಯಾ ಅಂದೆ.
ಏ, ನಾವು ದುಡ್ಡು ಕೊಡ್ತಾರೆ.
ಗೈಸ್, ಎಲ್ಲ ಮುಗೀತು. ನಾನು ಹೋಗ್ತಾ ಇದೀನಿ ಮನೆಗೆ. ಸ್ವಲ್ಪ ಬೆಳಿಗ್ಗೆ ಕೆಲಸ ಐತೆ. ನಮ್ಮ ಮಾವ ಕಾರಲ್ಲೆಲ್ಲ ಹೋಗ್ತಾರೆ. ಬನ್ನಿ, ಪಾರ್ಟಿ ಇಲ್ಲಿ ಗಂಟೆ ಆಯಿತು. ಯಾರೇ ಇದ್ರು ಡಿ ಟು ರೆಸಾರ್ಟ್ ಬನ್ನಿ. ಡಾಬಾ ಮೀನ್ಸ್ ಇದೆ, ಬಂದು ವಿಸಿಟ್ ಮಾಡಿ. ಫುಡ್ ಬಗ್ಗೆ ರಿವ್ಯೂ ಕೊಡಿ. ಬಾಯ್ ಬಾಯ್, ಟಾಟಾ.